Hi hello welcome back to my YouTube channel. ನಾನು ನಿಮ್ಮ ಚೈತ್ರ. ಇವತ್ತು ಸಂಡೇ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಂಡೇ ಸ್ವಲ್ಪ ಬೇಗ ಎದ್ದೆ, ನಾರ್ಮಲಾಗಿ ಅಂದರೆ ಹಾಲಿಡೇ ಇರ್ತಿತ್ತು. ಬಟ್ ಇವತ್ತು ನಮ್ಮಲ್ಲಿ ಹೊಸ್ದ್ಯಾವರ ಇದೆ, ಅಂದರೆ ನಮ್ಮ ಗೌಡ್ರಲ್ಲಿ ಹೊಸ್ದ್ಯಾವರ ಅಂತ ಮಾಡ್ತೀವಿ ದೀಪಾವಳಿ ಹಬ್ಬ ಹೋದ್ಮೇಲೆ. ಹಾಗಾಗಿ ಇವತ್ತು ನಮ್ಮದು ಹೊಸ್ದ್ಯಾವರ ಇತ್ತು. ಹಾಗಾಗಿ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಕೆಲಸನೆಲ್ಲ ಮುಗಿಸ್ಕೊಂಡು, ಹಾಗೆ ಬೆಳಗ್ಗೆ ಒಂದು ಸ್ವಲ್ಪ ಜ್ಯೂಸ್ ಕುಡಿಬೇಕು ಅನ್ನಿಸ್ತು. ಹಾಗಾಗಿ ಪೊಮೊಗ್ರಾನೆಟ್ ಇತ್ತು ಅಂತ ಹೇಳಿಬಿಟ್ಟು ಜ್ಯೂಸನ್ನ ಮಾಡಿಕೊಂಡು ಕುಡಿದೆ. ಹಾಗೆ ದೇವ್ರ ಪೂಜೆ ಎಲ್ಲ ಬೆಳಗ್ಗೆ ಬೇಗ ಮುಗಿಸ್ಕೊಂಡೆ. ಸ್ಯಾಟರ್ಡೇನೇ ದೇವ್ರ ಪೂಜೆಗೆ ಏನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ಹಾಗಾಗಿ ಸ್ವಲ್ಪ ಬೇಗ ಆಯಿತು ಕೆಲಸ ಅಂತ ಹೇಳ್ಬೋದು. ಮತ್ತು ತಿಂಡಿಗೆ ಅಂತ ಹೇಳಿಬಿಟ್ಟು ದೋಸೆ ಇಟ್ಟಿತ್ತು. ಹಾಗಾಗಿ ಮಕ್ಳಿಗೆ ಒಂದು ಸ್ವಲ್ಪ ದೋಸೆ ಮತ್ತು ಚಟ್ನಿ ಮಾಡಿಕೊಟ್ಬಿಡೋಣ ಬೆಳಗ್ಗೆ, ಯಾಕೆಂದರೆ ನಾನು ಉಪವಾಸ ಇರ್ತೀನಿ ಇವತ್ತು. ಸಂಜೆ ಅಂದರೆ ಹೊಸ್ದ್ಯಾವರ ಮಾಡಿದಾದಮೇಲೆ ನಾವು ಊಟ ಮಾಡಬೇಕು, ಅದು ನಮ್ಮ ಪದ್ಧತಿ. ಹಾಗಾಗಿ ಇವತ್ತು ನಾನು ಉಪವಾಸ ಇರೋದ್ರಿಂದ ಮಕ್ಕಳಿಬ್ಬರಿಗೆ ಅಂತ ಹೇಳಿಬಿಟ್ಟು ಅವ್ರಿಗೆ ಇಷ್ಟ ಅಂತ ಹೇಳಿ ಆನಿಯನ್ ದೋಸೆನ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ನಾವು ತುಪ್ಪನ ಹಾಕಿ ಮಾಡಿಕೊಟ್ರೆ ಅವ್ರಿಗೆ ಇಷ್ಟಪಟ್ಟು ತಿಂತಾರೆ. ಅಂದರೆ ಅವರು ತುಪ್ಪದ ದೋಸೆ ಅಂತ ಕೇಳಲ್ಲ, ಮಮ್ಮ ಕೆ ಡಿ ಎಮ್ ದೋಸೆ ಅಂತ ಕೇಳ್ತಾರೆ. ಅಂದರೆ ಅವರಪ್ಪನೂ ಹಾಗೆ ಕೇಳೋರು. ಹಾಗಾಗಿ ಮಕ್ಕಳು ಅವ್ರ ಪಪ್ಪನ ನೋಡಿಬಿಟ್ಟು ಕೆ ಡಿ ಎಮ್ ದೋಸೆ ಆದರೆ ನಮಗೆ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಕೆ ಡಿ ಎಮ್ ದೋಸೆನ ಮಾಡಿಕೊಡ್ತಾ ಇದ್ದೀನಿ.
ಅದರಲ್ಲೂ
ದೋಸೆ ಮೇಲೆ ಸ್ವಲ್ಪ ಆನಿಯನ್ನ ಚಾಪ್ ಮಾಡಿ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಅದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಆಗೋ ತನಕ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೇಕು. ಎರಡೂ ಸೈಡು ಸಹ ಅದೇ ರೀತಿ ರೋಸ್ಟ್ ಮಾಡಿ ಮತ್ತು ಲಾಸ್ಟ್ ಮೂಮೆಂಟಲ್ಲಿ ಸ್ವಲ್ಪ ತುಪ್ಪನ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ತುಪ್ಪ ಬೇಡ ಅನ್ನೋರು ಬೆಣ್ಣೆನೂ ಹಾಕ್ಕೊಳ್ಬೋದು, ಅದು ಸಹ ತುಂಬ ಚೆನ್ನಾಗಿರುತ್ತೆ. ಅದು ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಕೊಳ್ಬೇಕು, ಆವಾಗ ಅದ್ರ ಫ್ಲೇವರ್ ಹಾಗೇ ಇರುತ್ತೆ. ಅಂದರೆ ನಮ್ಮ ವಿಜಯಪುರದಲ್ಲೆಲ್ಲ ಹೇಳ್ತಾರಲ್ವ, ನಾಣಿ ಹೋಟ್ಲು ಅಲ್ಲಿ ದೋಸೆ ತಿಂದಂಗೆ ಆಗುತ್ತೆ ಅಂತ, ಲೈಕ್ ಅದೇ ಫೀಲ್ ಬರುತ್ತೆ ನಮಗಂತೂ. ಹಾಗಾಗಿ ಇವತ್ತಿನ ಬೆಳಗಿನ ತಿಂಡಿಗೆ ಮಕ್ಕಳಿಗೆ ಆನಿಯನ್ ದೋಸೆ ಅಂದರೆ K D M dosa with chutney. ತಿಂಡಿಯೆಲ್ಲ ಹಾಗೆ ಮುಗಿಸ್ಕೊಂಡು ನಾನು ಹೊಸ್ದಾವ್ರಕ್ಕೆ ಹೊರಡ್ತಾ ಇದ್ದೀನಿ. ನಾನು ಹೊರಡೋಷ್ಟೊತ್ತಿಗೆ ಏನಿಲ್ಲ ಅಂದರೆ ಎಂಟೂವರೆ ಒಂಬತ್ತು ಗಂಟೆ ಆಗಿತ್ತು. ಹಾಗೆ ಉಪವಾಸ ಇದ್ದಿದ್ದರಿಂದ ಬಾಕ್ಸಲ್ಲಿ ಸ್ವಲ್ಪ ಸಿಹಿ ಅವಲಕ್ಕಿಯನ್ನು ಮಾಡಿ ತೊಗೊಂಡು ಹೋದೆ. ಅದನ್ನು ಹೋಗ್ತಾ ಬಸ್ಸಲ್ಲೇ ತಿನ್ಕೊಂಡು ಹೋಗೋಣ, ನನಗೆ ಅಂದರೆ ಉಪವಾಸ ಇದು ಅಷ್ಟಾಗಿ ರೂಢಿ ಇಲ್ಲ. ಹಾಗಾಗಿ ಇವತ್ತು ಮನೆ ದೇವ್ರ ಹಬ್ಬ ಅಲ್ವಾ, ಹಾಗಾಗಿ ಉಪವಾಸ ಇರಬೇಕು ಅಂತ ಸಿಹಿ ಅವಲಕ್ಕಿನ ತಿನ್ಕೊಂಡು ಊರಿಗೆ ರೀಚ್ ಆದೆ, ಅಂದರೆ ವಿಜಯಪುರಕ್ಕೆ ರೀಚ್ ಆದೆ. ಅಲ್ಲಿಗೆ ಅಮ್ಮ ಬಂದರು, ಅವ್ರು ಮೊದಲೇ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ನಾನು ಅಮ್ಮ ಬರೋ ಟೈಮ್ಗೆ ಅಲ್ಲಿ ರೀಚ್ ಆಗಿದ್ದೆ, ವೆಯ್ಟ್ ಮಾಡ್ತಿದ್ದೆ. ಅವರು ಸಹ ಬಂದರು. ಯಾಕೆ ಅಂದರೆ ಇವತ್ತು ಸ್ವಲ್ಪ ಕಾಲುಂಗುರ ಎಲ್ಲ ಕೊಡಿಸೋದಿತ್ತು ಅಮ್ಮ, ಹಾಗಾಗಿ ಬಂದರು.
ಇದಕ್ಕಿಂತ ದಪ್ಪ ತಗೊಬೇಕು, ಸಣ್ಣ ಇರಬಾರ್ದು.
ಹ್ಞೂ.
ಹಂಗೆ ಹ್ಞೂ, ಕಡಿಮೆ ಮಾಡಬಾರ್ದು.
ಓದ್ತಾ ಓದ್ತಾ ಹೆಚ್ಚಿಸ್ಕೊಂಡು ಹೋಗೋದು.
ಹಾಗೆ ಕಾಲುಂಗುರ ಕೊಡಿಸ್ಬೇಕಾದ್ರೆ ಅಮ್ಮ ಹೇಳಿದ್ರು, ಲಾಸ್ಟ್ ಇಯರ್ಗಿಂತೂ ಸ್ವಲ್ಪ ತೂಕ ಇರೋದನ್ನು ತೊಗೊಳ್ಬೇಕು, ಹಾಗೆ ನೆಕ್ಸ್ಟ್ ಟೈಮ್ ತೊಗೊಳ್ಬೇಕಾದ್ರೆ ಅದಕ್ಕಿಂತೂ ಜಾಸ್ತಿ ಅಂದರೆ ಹೆಚ್ಚಿಸ್ಕೊಳ್ತಾ ಹೋಗಬೇಕು ಕಾಲುಂಗುರ ತೂಕನ ಅಂತ ಹೇಳಿಬಿಟ್ಟು ಕೊಡಿಸಿದ್ರು.
ಎಲ್ಲರೂ ಅಷ್ಟೇ.
ಮತ್ತು ಆ್ಯಂಕಲೆಟ್ ಚೈನ್ಸು ಡಿಸೈನ್ ಎಲ್ಲ ಸ್ವಲ್ಪ ಚೆನ್ನಾಗಿದೆ ಅನ್ನಿಸ್ತು, ಹಾಗಾಗಿ ನನಗೂ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಎತ್ಕೊಂಡು ಕಾಲ್ಗೆ ಹಾಕಿ ನೋಡಿದೆ ಯಾವ ಚೆನ್ನಾಗಿ ಕಾಣುತ್ತೆ ಕಾಲ್ಗೆ ಅಂತ ಹೇಳ್ಬಿಟ್ಟು ನನಗೆ ಇಷ್ಟ ಆಗಿರೋದನ್ನು ಸಹ ತಗೊಂಡೆ. ಹಾಗೆ ಕಾಲುಂಗುರ ಮತ್ತು ಸ್ವಲ್ಪ ರಿಂಗು ತೊಗೊಳೋದಿತ್ತು, ಅದನ್ನೆಲ್ಲ ತೊಗೊಂಡು ಮತ್ತು ಅಲ್ಲೇ ಆಚಾರಿಗಳಿರ್ತಾರೆ, ಅವ್ರ ಹತ್ರನೇ ಲೂಸು ಮತ್ತು ಟೈಟ್ನ ಚೆಕ್ ಮಾಡಿಸ್ಕೊಂಡು ಮತ್ತು ಕಟ್ ಮಾಡಬೇಕಾದ್ರೆ ಅವರೇ ಕಟ್ ಮಾಡಿ ಸಹ ಕಾಲಿಗೆ ಹಾಕಿಸ್ಬಿಡ್ತಾರೆ. ಹಾಗಾಗಿ ಅಲ್ಲೇ ನಾನು ಚೆಕ್ ಮಾಡಿಸ್ಕೊಂಡೆ. ನೋಡಿ, ಒಂದು ಸ್ವಲ್ಪ ಲೂಸ್ ಇತ್ತು ಅವ್ರು ಹಾಕಿದ್ಮೇಲೇನು. ಹಾಗಾಗಿ ಅವ್ರೇನು ಸ್ವಲ್ಪ ಏನು ಮಾಡಿದ್ರು, ಅವ್ರ ಹತ್ರ ಸಿಲ್ವರ್ನ ಕಟ್ ಮಾಡೋದಿರುತ್ತಲ್ವ ಈ ಸಿಸರಲ್ಲಿ ಕಟ್ ಮಾಡಿ ಹಾಕ್ತಾರೆ. ಹಾಗೆ ಪರ್ಫೆಕ್ಟಾಗಿ ಎಲ್ಲ ಹಾಕ್ಕೊಂಡು ಹೊರಡ್ತಾ ಇದ್ದೀನಿ. ಯಾಕೆಂದರೆ ಹೊಸದೇವರಕ್ಕೆ ಸಾಮಾನ್ಯವಾಗಿ ಇದನ್ನೆಲ್ಲ ಕೊಡಿಸ್ತಾರೆ, ನಾನು ಈ ಟೈಮಲ್ಲಿ ತೊಗೊಂಡ್ರೆ ಬೆಟರ್ ಅಂತ ನನಗೂ ಅನ್ನಿಸ್ತು. ಹಾಗಾಗಿ ಹಾಗೆ ಇದನ್ನೆಲ್ಲ ತೊಗೊಂಡಿದ್ದ ಜೊತೆಯಲ್ಲೇ ಹಿಮನ್ಗೆ ಒಂದು ರಿಂಗ್ ತಗೊಳ್ಳೋಣ ಅನ್ನಿಸ್ತು, ಕಲೆಕ್ಷನ್ ಅದು ಸಹ ಚೆನ್ನಾಗಿತ್ತು. ಹಾಗಾಗಿ ನನಗೆ ಇಷ್ಟ ಆಯಿತು. ಮತ್ತು ಸಣ್ಣ ಮಕ್ಕಳಿಗೆ ಈ ಥರದ್ದೆಲ್ಲ ಸಾಕು ಅಂತ ಹೇಳ್ಬಿಟ್ಟು ಅವಳಿಗೂ ಸಹ ಒಂದು ಇಯರ್ ರಿಂಗ್ಸ್ನ ತೊಗೊಂಡೆ, ಸಿಲ್ವರಲ್ಲಿ ತೊಗೊಂಡೆ. ನೋಡಿ, ಅದು ಅಷ್ಟೇ ತುಂಬ ಚೆನ್ನಾಗಿದೆ ಅನ್ನಿಸ್ತು ಸಿಂಪಲ್ಲಾಗಿ. ಹಾಗಾಗಿ ಅಲ್ಲಿಂದ ತೊಗೊಂಡು ಹೊರಟೆ. ಹಾಗೆ ಹೋಗಿ ಹೋಗಬೇಕಾದ್ರೆ ಒಂದು ಸ್ವಲ್ಪ ಬ್ಲೌಸು ಸ್ಟಿಚ್ ಮಾಡಿಸ್ಬೇಕಿತ್ತು ಅಮ್ಮನಿಗೆ ಅಂತ ಹೇಳಿಬಿಟ್ಟು, ಹಾಗಾಗಿ ಅದನ್ನು ಸಹ ತಗೊಂಡು ಹಾಗೆ ಸ್ಟಿಚಿಂಗ್ ಎಲ್ಲ ಕೊಟ್ಬಿಟ್ಟು ಹೊರಡ್ತಾ ಇದ್ದೀವಿ. ಅಮ್ಮ ನನಗೆ ಇದನ್ನೆಲ್ಲ ಕೊಡಿಸ್ಬಿಟ್ಟು ಅವರು ಸಹ ಊರಿಗೆ ಹೋದರು. ನಾನು ಹೋಗ್ತಾ ಇರೋದು ಬಂದು ಹೊಸದೇವರಕ್ಕಲ್ವ, ಹಾಗಾಗಿ ನಾನು ಹೋಗ್ತಿರೋದು ಶಿಡ್ಲಘಟ್ಟ. ಹಾಗೆ ಅಲ್ಲಿಂದ ಬಸ್ ಇಳಿದು ಆಮೇಲೆ ಆಟೋನ ಮಾಡಿಕೊಂಡು ಊರಿಗೆ ಹೊರಟೆ. ನಾನು ಹೋಗೋಷ್ಟೊತ್ತಿಗೆ ಅರೌಂಡ್ ಎಲ್ಲ ಮುಗಿಸ್ಕೊಂಡು ಶಾಪಿಂಗ್ ಮುಗಿಸ್ಕೊಂಡು ಹೋಗೋಷ್ಟೊತ್ತಿಗೆ ಲೈಕ್ ಒನ್ ಓ ಕ್ಲಾಕ್ ಆಗಿತ್ತು. ಸ್ವಲ್ಪ ಬೇಗನೆ ಹೋಗಿದ್ದೆ, ಯಾಕೆಂದರೆ ಅತ್ತೆ ಅಂದರೆ ಎಲ್ಲ ಬೇಗ ಹೋಗಿರ್ತಾರೆ ಮೋಸ್ಟ್ ಆಫ್ ಟೈಮು, ನಾವು ಆಮೇಲೆ ಹೋಗ್ತಿದ್ವಿ. ಈ ಸರಿ ನಾನು ಸ್ವಲ್ಪ ಬೇಗ ಹೋದೆ. ಇದೇ ಮನೆಯಲ್ಲಿ ನಾವು ಹೊಸದೇವರನ್ನ ಮಾಡೋದು. ನೋಡಿ, ಆಗಲೇ ಆಲ್ರೆಡಿ ಕೆಲವರು ಬಂದು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ರು, ನಾನು ಸಹ ಜಾಯಿನ್ ಆದೆ.
ಹೇಳಮ್ಮ. ಹಾಂ, ಹುಳ್ಳಿ ಕಾಳು ಸೊಪ್ಪು.
ಹಾಗೆ ಇಲ್ಲಿ ನೀವು ನೋಡ್ತಿದ್ದೀರಲ್ವ, ಇವ್ರು ಬಂದು ನಮ್ಮ ಚಿಕ್ಕತ್ತೆ, ಹಾಗೆ ಒಂದು ಆಂಟಿ ಎಲ್ಲ ಅಲ್ಲಿ ರೆಡಿ ಮಾಡ್ತಾ ಇದ್ರು. ಅದನ್ನೆಲ್ಲ ನಾವು ನೋಡ್ಕೊಳ್ತಾ ಮುಂದಕ್ಕೆಲ್ಲ ಮಾಡಬೇಕಲ್ವ. ಈಗೆಲ್ಲ ಅತ್ತೆ ಅಂದರು ಸ್ವಲ್ಪ ಬೇಗ ಮುಂದೆ ಹೋಗಿ ಮಾಡ್ತಾರೆ, ಆಮೇಲೆ ಸೊಸೆ ಅಂದರು ಹೋಗ್ತೀವಿ, ಯಾಕಂದರೆ ದೊಡ್ಡವರು ಅವ್ರಿಗೆಲ್ಲ ಗೊತ್ತಿರುತ್ತೆ ಅಂತ ಹೇಳಿಬಿಟ್ಟು ಅಷ್ಟೇ. ಹಾಗೆ ಇವರೆಲ್ಲ ನೀವೇನು ನೋಡ್ತಿದ್ದೀರಲ್ವ, ನಮ್ಮ ಜೊತೆ ಅಂದರೆ ಹೊಸದೇವರ ಮಾಡೋರು ಎಲ್ಲ ಒಂದು ಗುಂಪಿನವರು ಅಂತಲೇ ಹೇಳ್ಬೋದು. ಹಾಗೆ ಎಲ್ಲರೂ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಿಂತ್ಕೊಂಡ್ವಿ. ಮತ್ತು ಅವ್ರು ಏನೇನೆಲ್ಲ ಮಾಡ್ತಾರೆ ಅಂತ ನೋಡಿದ್ರೆ ನಮಗೂ ಕಲಿಯೋದಕ್ಕೆ ಈಸಿ ಆಗುತ್ತೆ ನೆಕ್ಸ್ಟು ಅಂತ ಹೇಳಿ ನೋಡ್ತಾ ಹಾಗೆ ನಿಂತ್ಕೊಂಡು ಒಂದು ಸ್ವಲ್ಪ ಫೋಟೋ ಎಲ್ಲ ತೆಕ್ಕೊಂಡ್ವಿ.
ಬಾಯ್ ಕಣ್ ಬರ್ರಿ ಈ ಕಡೆಕ.
ಬೇಡಮ್ಮ, ನಾವು ಮುದ್ಕಿಗೆ ಹಿಂಗೆ ಇಟ್ಕೊಂಡ್ರಮ್ಮ, ನೀವು ಇಟ್ಕೊಂಡ್ರಮ್ಮ ಮೇಡಮ್ನವ್ರಿಬ್ರು.
ಅಯ್ಯ, ಯೂಟ್ಯೂಬ್ ಹೋಗ್ಬತ್ತೀಯ ಬಾ.
ಬೇಡ ತಾಯಿ.
ಬನ್ರಿ, ಎಲ್ಲಾರು ಬರ್ರಿ.
ಸುಮ್ಮನೆ ಬನ್ನಿ ಆಂಟಿ.
ಅಮ್ಮ ಹೊಸ್ತ್ಯಾವ್ರ ಮಕ್ಕೋಟ್ ಹಿಡಿತಿ ಪುಟ್ಟ.
ಹ್ಮ್.
ಹ್ಮ್.
ಹೋದ ವರ್ಷ ಆಂಟಿ ಯೂಟ್ಯೂಬ್ ಹಾಕಿದ್ರಲ್ಲ ಹೊಸದೇವ್ರದ್ದು.
ಫೋಟೋ ಹಿಡಿಬೇಕಾ?
ಫೋಟೋ ಹಂಗೆ ಹಂಗೆ ಕ್ಲಿಕ್ ಮಾಡು, ಬರುತ್ತೆ.
ಹಂಗೆ ಕ್ಲಿಕ್ ಮಾಡು ಬಾಕ.
ಏ.
ಸಾಕು ಬಿಡು, ಸಣ್ಣ ಮಾಡು.
ಸಾಕು.
ಕಮ್ಮನ್ ಯಾರ್. ಹಾಂ, ಇಕ್ಕೊಂತ ಇದ್ದೀನಿ.
ಎಲ್ಲನೂ ಕೆಂಪು ಮಾಡು. ಹಾಗೆ ಒಂದೊಂದು ಕಡೆ ಒಂದೊಂದು ರೀತಿ ಮಾಡ್ತಾರೆ ಹೊಸ್ದೇವ್ರನ್ನ. ಕೆಲವೊಂದು ಕಡೆ ವೈಟ್ ಸೀರೆನ ಹಾಕ್ಕೊಂಡು ಮೂರು ದಿನ ದ್ಯಾವ್ರ ಅಂತ ಶುಕ್ರವಾರ, ಶನಿವಾರ, ಭಾನುವಾರ ಮಾಡ್ತಾರೆ. ಕೆಲವರು ಮೊದಲನೇ ವಾರ, ಕೆಲವರು ಎರಡನೇ ವಾರ ಮಾಡ್ತಾರೆ. ಆದರೆ ನಮ್ಮ ಕಡೆ ಸ್ಟಾರ್ಟಿಂಗಲ್ಲಿ ಮಾತ್ರ ವೈಟ್ ಸೀರೆ ಇರುತ್ತೆ, ಆಮೇಲೆ ಪ್ರತಿ ವರ್ಷ ಕಲರ್ ಸೀರೆನೇ ಇರುತ್ತೆ. ಹಾಗಾಗಿ ನಮ್ಗೆ ಇಷ್ಟ ಆಗಿರೋ ಸೀರೆನ ಅಂದರೆ ಮಡಿ ಮೈಲ್ಗೆಯಿಂದ ಇರಬೇಕು ಅಷ್ಟೇ, ವೇರ್ ಮಾಡ್ಕೊಳ್ಬೋದು. ಹಾಗೆ ನಾವೆಲ್ಲ ಒಂದು ಗುಂಪಿನವ್ರು ನೋಡಿ ಒಂದು ಐದಾರು ಊರಿನವರೆಲ್ಲ ಒಂದು ಕಡೆ ಸೇರ್ತೀವಿ ವರ್ಷಕ್ಕೊಂದ್ಸರಿ ದೀಪಾವಳಿ ಹಬ್ಬ ಆದಮೇಲೆ ಬರ್ತಕ್ಕಂಥ ಭಾನುವಾರ. ಹಾಗೆ ಇವ್ರು ನೋಡಿ ಪೂಜೆ ಮಾಡ್ತಿರೋರು ಬಂದು ನಮ್ಮ ದೊಡ್ಡತ್ತೆ. ಹಾಗಾಗಿ ಅವರು ದೊಡ್ಡವರಲ್ವ, ಪೂಜೆ ಎಲ್ಲ ಅವರೇ ಮುಂದೆ ನಿಂತು ಮಾಡಿದ್ರು. ಹಾಗೆ ನಮ್ಮ ಹೊಸ್ದೇವ್ರ ಅನ್ನೋದು ಎಲ್ಲರಿಗೂ ಇರೋದಿಲ್ಲ, ನಮ್ಮ ಒಕ್ಕಲಿಗರಲ್ಲೇ ಎಸ್ಪೆಷಲಿ ಇರೋದು. ಅದೊಂದು ಖುಷಿ ಅನಿಸುತ್ತೆ, ಪ್ರೌಡ್ ಪ್ರೌಡಾಗಿ ಹೇಳ್ಬೋದು ನಾವು ಗೌಡಾಸು ಅಂತ ಹೇಳಿಬಿಟ್ಟು. ಹಾಗೆ ಈ ಸಂಪ್ರದಾಯ ಬರೋದಕ್ಕೆ ಕಾರಣ ಏನು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ.
ಹಾಗೆ ಹೊಸ್ದೇವ್ರ ದಿನ ನಾವು ಊಟ ಮಾಡೋದಿಲ್ಲ, ಜೊತೆಗೆ ತುಂಬ ಮಡಿ ಮೈಲ್ಗೆಯಿಂದ ಇರಬೇಕು.
ಅಲ್ಲಿ ಕೂತ್ಕೊಂಡು ಜನಗಳು.
ಆ ಮಾಡಿದೆ ಅವಾಗಿಂದ.
ಹಾಗೆ ಹೆಣ್ಮಕ್ಳು ಮಾತ್ರನೇ ಈ ರೀತಿ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಪೂಜೆ ಮಾಡೋದಕ್ಕೆ ಈ ರೀತಿ ಎಲೆ ಇಟ್ಟು ಎಲ್ಲ ಎಡೆಗಳನ್ನ ಇಟ್ಟು ಹಾಗೆ ಕೆಂಪಕ್ಕಿಯಲ್ಲಿ ಉಪ್ಪು ಹಾಕದೆ ಅನ್ನನ ಮಾಡಿ ಆ ದೇವ್ರಿಗೆ ಎಡೆನ ಇಡ್ತಾರೆ. ಹಾಗೆ ದೀಪನೂ ಎಲ್ಲ ಮಾಡ್ತಾರೆ. ಅಂದರೆ ಆವಾಗಲೇ ದೀಪ ಮಾಡಿ ನೀರು ಅಕ್ಕಿ ನೆನಾಕಿ ದೀಪನ ಮಾಡಬೇಕು. ಹಾಗೆ ಒಂದೊಂದು ಊರಿನಲ್ಲಿ ಒಂದೊಂದು ಕಡೆ ಮಾಡ್ತಾರೆ, ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಆದರೆ ಇನ್ನೂ ಅದೇನೋ ಸೊಪ್ಪುಗಳು ಮತ್ತು ಹೂ ಎಲ್ಲ ತಂದು ಇಟ್ಟು ಮಾಡ್ತಾರೆ. ಆದರೆ ಡೀಟೇಲ್ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಅತ್ತೆ ಅತ್ತೆ ಅಂದರೆ ಎಲ್ಲ ಮಾಡೋದ್ರಿಂದ ನಮ್ಗೆ ಅಷ್ಟಾಗಿ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಅದು ಅವರು ಜೊತೇಲಿ ನಾವು ಪ್ರತಿ ವರ್ಷ ಈ ರೀತಿ ಜೊತೇಲಿ ಮಾಡ್ತಾಯಿದ್ರೆ ನಮಗೂ ಸಹ ಅದರ ಅನುಭವ ಆಗುತ್ತೆ. ಈ ರೀತಿ ಬಂದಿರೋ ಎಲ್ಲರೂ ಸಹ ಪೂ ದೇವ್ರಿಗೆ ಪೂಜೆನ ಮಾಡಬೇಕು. ಅಲ್ಲಿ ಇಟ್ಟಿರ್ತಕ್ಕಂಥ ಒಂದು ಪೂಜೆ ಏನಿದೆ ಅಲ್ವಾ, ಅದಕ್ಕೆ ಎಲ್ಲರೂ ಪೂಜೆನ ಮತ್ತು ಆರತಿಯನ್ನು ಮಾಡಿ ಹೊಸ್ದೇವ್ರನ್ನ ಮಾಡ್ಕೊಳ್ತೀವಿ. ಹಾಗೆ ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಇದು ಬಂದು ನಮ್ಮ ದೇವನಹಳ್ಳಿ ಕಡೆ, ಅಂದರೆ ದೇವನಹಳ್ಳಿ ಕಡೆ ಅಂದರೆ ಕೆಲವೊಂದು ಕಡೆ ಎಲ್ಲ ಬೇರೆ ರೀತಿಯೂ ಮಾಡ್ತಾರೆ, ಒಂದೊಂದು ಗುಂಪಿನವರು ಒಂದೊಂದು ರೀತಿ ಮಾಡ್ತಾರೆ. ಬಟ್ ನಮ್ಮ ಕಡೆ ಈ ರೀತಿ ಮಾಡ್ತಾರೆ. ಹಾಗೆ ಲಾಸ್ಟ್ ಅಂದರೆ ಚಿಕ್ಕವರು ಲಾಸ್ಟಲ್ಲಿ ಪೂಜೆನ ಮಾಡಿ ಇದನ್ನು ತಗೊಳ್ಬೇಕು. ಇವರು ನನ್ನ ಕಸಿನ್ ಅಂತ, ನನ್ನ ತಂಗಿ ಆಗಬೇಕು ರಕ್ಷಿತಾ ಅಂದ್ಬಿಟ್ಟು, ಅವರು ಚಿಕ್ಕವರು, ಅವರು ಈ ಕ ಇದನ್ನು ಎತ್ಕೊಂಡು ಹೊರಗಡೆ ಹೋಗಿ ದೊಡ್ಡವ್ರ ತಲೆ ಮೇಲೆ ಇಡ್ತಾರೆ. ಇವ್ರು ನೋಡಿ ಎಲ್ಲರಿಗಿಂತ ದೊಡ್ಡವರು, ಹಾಗಾಗಿ ಮೊದಲಿಗೆ ಅವರ ಈ ರೀತಿ ಹೊಸ್ದೇವ್ರನ್ನ ಮಕ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಹಾಗೆ ಇವ್ರು ಬಂದು ನಮ್ಮ ದೊಡ್ಡತ್ತೆ ಆಗ್ಲೇ ಹೇಳ್ದಾಗೆ ಇವರು ನಮ್ಮ ಗುಂಪಿನಲ್ಲಿ ದೊಡ್ಡವರು, ಹಾಗಾಗಿ ಅವರು ಸಹ ಈ ರೀತಿ ಮಾಡ್ತಿದ್ದಾರೆ. ಅಂದರೆ ಯಾವ ರೀತಿ ನಾವಿಲ್ಲಿ ಹೊಸ್ದೇವ್ರನ್ನ ಮಕ್ತೀವಿ ಅಂತ ಅಂದರೆ, ಏಜು ಅಂದರೆ ಸೀನಿಯಾರಿಟಿ ವೈಸು ಫಸ್ಟು ದೊಡ್ಡವರು, ಅದಾದಮೇಲೆ ಚಿಕ್ಕವರು, ಆಮೇಲೆ ಅವ್ರಿಗಿಂತ ಚಿಕ್ಕವರು, ಆ ರೀತಿ ಒನ್ ಬೈ ಒನ್ನು ಎಲ್ಲರೂ ಮಕ್ಕೊಂಡು ಬರೋದು. ಹಾಗೆ ಕೋಲಾರ ಕಡೆ ಎಲ್ಲ ಗಣೇಶನ ಹಬ್ಬದ ಟೈಮಲ್ಲಿ ಮಾಡ್ತಾರೆ. ನಮ್ಮ ಕಡೆ ಬಂದು ದೀಪಾವಳಿ ಹಬ್ಬ ಮುಗ್ದಿದ್ದು ಭಾನುವಾರ, ಮೊದಲನೇ ಭಾನುವಾರ ಅಥವಾ ಎರಡನೇ ಭಾನುವಾರ ಮಾಡ್ತೀವಿ. ನಿಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಹೊಸ್ದೇವ್ರನ ಅಂತ ಕಮೆಂಟ್ ಮಾಡಿ.
ಏಯ್, ಇವಾಗ ನೋಡ್ಕೊ.
ಹಾಗೆ ಹೊಸ್ದೇವ್ರ ಮುಗಿದ ತಕ್ಷಣವೇ ಎಲ್ಲರಿಗೂ ಊಟದ ವ್ಯವಸ್ಥೆನೂ ಸಹ ಇರುತ್ತೆ. ಅಂದರೆ ಊಟಕ್ಕೆ ಕಾಳು ಸಾರು, ಮುದ್ದೆ, ಪಾಯಸ, ಅನ್ನ, ರಸಮ್ ಆಗಿ ಮತ್ತು ಹಪ್ಪಳ, ಹೆಸ್ರುಬೇಳೆ, ಒಂದೆರಡು ರೀತಿ ಪಲ್ಯ, ಬೋಂಡ ಬಜ್ಜಿ ಇದೆಲ್ಲನೂ ಇರುತ್ತೆ. ಊಟನೂ ಸಹ ತುಂಬ ಚೆನ್ನಾಗಿತ್ತು ಈ ವರ್ಷ. ಹಾಗೆ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತು ಎಲ್ಲರೂ ಮಾತಾಡಿಕೊಂಡು ಬಂದ್ವಿ. ಹಾಗೆ ಯಾಕೆಂದರೆ ಪ್ರತಿ ವರ್ಷ ನಾವು ಸಿಗೋದೇ ಹೊಸ್ದೇವ್ರ ಟೈಮಲ್ಲಿ. ಇಲ್ಲಿ ಏನು ನೋಡ್ತಿದ್ದೀರಲ್ಲ ಲೇಡೀಸು, ನಾವೆಲ್ಲ ಒಟ್ಟಿಗೆ ಸೇರೋದಂದರೆ ಹೊಸ್ದೇವ್ರಕ್ಕೆ. ಹಾಗಾಗಿ ಯಾಕೊಂದು ಫೋಟೋ ತೆಕ್ಕೋಬಾರ್ದು, ಗ್ರೂಪ್ ಫೋಟೋ ಅಂತ ಹೇಳಿಬಿಟ್ಟು ಎಲ್ಲರೂ ನಿಂತ್ಕೊಂಡ್ವಿ. ಈ ವರ್ಷ ಏನಾಯ್ತು ಅಂದರೆ ಸುಮಾರು ಜನ ಆಬ್ಸೆಂಟ್, ಅಂದರೆ ಬಂದಿಲ್ಲ. ಹಾಗಾಗಿ ನಾವು ಬಂದಿರೋಷ್ಟು ಜನ ಈ ರೀತಿ ಒಂದು ಫೋಟೋನೂ ಸಹ ತೆಕ್ಕೊಂಡ್ವಿ, ಒಂದು ಮೆಮೊರೇಬಲ್ ಆಗಿರುತ್ತೆ ಅಂತ. ಇಲ್ಲಿ ಈ ರೀತಿ ನಾನು ಹೊಸ್ದೇವ್ರ ಆಗಿತ್ತು. ಹಾಗೆ ಈ ದಿನದ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಇಲ್ಲಿಂದ ಮುಗಿಸ್ಕೊಂಡು ಹೊರಡ್ತಾ ಇದ್ದೀನಿ, ಯಾಕೆಂದರೆ ಮಕ್ಕಳಿಬ್ಬರು ಕಾಯ್ತಾ ಇದ್ದರು, ಹಾಗಾಗಿ ಹೊರಡ್ತಾ ಇದ್ದೀನಿ. ನಾನು ಹೋಗೋಷ್ಟೊತ್ತಿಗೆ ಏನಿಲ್ಲ ಅಂದರೂ ಅರೌಂಡ್ ಎಂಟು ಗಂಟೆ ಆಗಿತ್ತು. ಹಂಗೋ ಹಿಂಗೋ ಬೆಂಗಳೂರಿಗೂ ಸಹ ರೀಚ್ ಆದ್ವಿ. Thank you, thank you for watching our channel. Thank you.